ಮಾರಿ ಕಾಲ.
ಬಪ್ಪನ ಇಳಿಯಾನ ಪುತ್ತಿಯ ಚೀಲ. ಓ ಚಂಡಿಗ್ಯಾಗ ನೀರ
ಮಾಡ್ಯಾನ ಮಾರಿ ಮಸಲ.
ಬಪ್ಪನ ಇಳಿಯಾನ ಪುತ್ತಿಯ ಚೀಲ. ಓ ಚಂಡಿಗ್ಯಾಗ ನೀರ ಕೊತ್ತಳ ಮಾಡ್ಯಾನ ಮಾರಿ ಮಸಲ.
ಹೌದಾ?
ಕಂಬಳಿ ಹಾಸಿ ಕುಂತು ಹಾಕಿ ಚಪಗಾಲ, ಮಾಯವ್ವ ಮಾಡ್ಯಾಳ ಊಟದಾಗಲ. ಕಂಬಳಿ ಹಾಸಿ ಕುಂತು ಹಾಕಿ ಚಪಗಾಲ, ಮಾಯವ್ವ ಮಾಡ್ಯಾಳ ಊಟದಾಗಲ. ಏ ಬಂದ ಕಾರಣ, ಏ ಬಪ್ಪನ ಮನಸ್ಸಿಗೆ ಸಮಾಧಾನ ಇಲ್ಲ.
ಹೌದಾ? ಏನ್ ಹುರುಪ ಗಡಿ.
ಹೊಸದಾಗಿ ಹೋದಾಗಿಂದ ಗೆಳತಿ ನಮಗ ಬರೇ ನಿನ್ನ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳತಿ ನಮಗ ಬರೇ ನಿನ್ನ ಚಿಂತೆ.
ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಲ್ಲುವುದು ಮನಿಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಲ್ಲುವುದು ಮನಿಯಾಗ ಕಾಲ.
ಬಪ್ಪನ ಇಳಿಯಾನ ಪುತ್ತಿಯ ಚೀಲ. ಓ ಚಂಡಿಗ್ಯಾಗ ನೀರ ಕೊತ್ತಳ ಮಾಡ್ಯಾನ ಮಾರಿ ಮಸಲ. ಬಪ್ಪನ ಇಳಿಯಾನ ಪುತ್ತಿಯ ಚೀಲ. ಓ ಚಂಡಿಗ್ಯಾಗ ನೀರು ಕೊತ್ತಳ
ಮಾಡ್ಯಾನ ಮಾರಿ ಮಸಲ.
ಕಂಬಾಳಿ ಹಾಸಿ ಕುಂತು ಹಾಕಿ ಚಪಗಲ, ಮಾಯವ್ವ ಮಾಡ್ಯಾಳ ಊಟದಾಗಲ. ಕಂಬಳಿ ಹಾಸಿ ಕುಂತು ಹಾಕಿ ಚಪ್ಪಗಲ, ಮಾಯವ್ವ ಮಾಡ್ಯಾಳ ಊಟದಾಗಲ. ಹೌದಾ? ಕಾರಣ ಹೇಳಬಪ್ಪನ ಮನಸ್ಸಿಗೆ ಸಮಾಧಾನ ಇಲ್ಲ. ಏ, ಹಿಂಗಿದ್ರೆ ಹಿಂಗಿರ್ಬೇಕು ಅಪವಿತಿ ಕರಿಯೋಳು. ನೀ ಹೋದ ಮ್ಯಾಲ ನನ್ನ ತಮ್ಮನನು ನಿಂದ್ರವಾದ ಮನಿಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನು ನಿಂದ್ರವಾದ ಮನಿಯಾಗ ಕಾಲ.
ಮುತ್ತಿನ ಹರಳ ಮರಿ ಮಾಡಿ ಬೀರು ಹುಡುಗಿನ ನಾಯರಿ ಹಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಂತ ಮನಿಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಂತ ಮನಿಯಾಗ ಕಾಲ.
ಚಂದನಗಿರಿಯಾಗ ಹಬ್ಬದ ಹವಸಿಲ್ಲ. ಓ, ನೀ ಬರಲಿಕಾಕ ಕಾರಣ ನಡೆದಿಲ್ಲ. ಚಂದನಗಿರಿಯಾಗ ಹಬ್ಬದ ಹವಸಿಲ್ಲ. ಓ, ನೀ ಬರಲಿಕಾಕ ಕಾರಣ ನಡೆದಿಲ್ಲ. ಹೌದಾ? ಏ ಮಾಯವನ ಮನಸ್ಸಾಗ್ಯಾದ ಕಲ್ಲ, ಅರ್ಧ ಬೀತಂಗೋ ಮೈದಾನ ಮುಗಿಲ. ಮಾಯವನ ಮನಸ್ಸಾಗ್ಯಾದ ಕಲ್ಲ, ಅರ್ಧ ಬೀತಂಗೋ ಮೈದಾನ ಮುಗಿಲ. ಹೆರೂರ ತಮ್ಮ ಪರವೂರ ಕಳಿಸಿದಿ, ಬೀರಣ್ಣ ಯಾಕ ಬರಲಿಲ್ಲ? ಇಬ್ಬರ ಇಬ್ಬರ ನಡುವ ಬೇಲಿಯ ಹಚ್ಚಾರ, ದಾಟಿ ಹ್ಯಾಂಗ ಬರತಿ? ನನ್ನ ನಿನ್ನ ನಡಬರಕ ಬೇಲಿಯ ಹಚ್ಚಾರ, ದಾಟಿ ಹ್ಯಾಂಗ ಬರತಿ?
ಮುತ್ತಿನ ಹರಳ ಮರಿ ಮಾಡಿ ಬೀರು ಹುಡುಗಿನ ನಾಯರಿ ಹಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಂತ ಮನಿಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಂತ ಮನಿಯಾಗ ಕಾಲ.
ಚಂದನಗಿರಿಯಾಗ ಹಬ್ಬದ ಹವಸಿಲ್ಲ. ಓ, ನೀ ಬರಲಿಕಾಕ ಕಾರಣ ನಡೆದಿಲ್ಲ.
ಚಂದನಗರಿಯಾದ ಹಬ್ಬದ ಹವಸಿಲ್ಲ, ಓ ನೀ ಬರಲಿಕ್ಕಾಕ ಕಾರಣ ನಡೆದಿಲ್ಲ. ಮಾಯವನ ಮನಸ್ಸಾಗ್ಯಾದ ಕಲ್ಲ, ಹರ್ದ ತೀರ್ಥಳು ಮೈ ಮ್ಯಾಲ ಮುಗಿಲ. ಮಾಯವನ ಮನಸ್ಸಾಗ್ಯಾದ್ರೆ ಕಲ್ಲ, ಹರ್ದ ತೀರ್ಥಳು ಮೈ ಮ್ಯಾಲ ಮುಗಿಲ. ಯಾರವರ ತಮ್ಮನೇ ಬಂದಿದ್ದ ಬೀರನ ಯಾಕ ಬರಲಿಲ್ಲ? ಓ ಹೊಸದಾಗಿ, ಏ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರಲಿನ ಚಿಂತಿ. ಹೊಸದಾಗಿ ಹೋದಾಗಿಂದ ಹುಡುಗಿ ನನಗ ಬರಲಿನ ಚಿಂತಿ. ಹುಟ್ಟಿದ ಹುಡುಗ ಬರಿಮಾಡ ಭೇದ ಹುಡುಗಿನ ಮಾಯವಿ ಹಾದ. ಈ ಹೋದ ಮ್ಯಾಗ ನನ್ನ ತಮ್ಮನನ್ನು ಹೆಸರುವಂತ ಮನಿಯಾಗ ಕಾಲ.
ನೀ ಹೋದ ಮ್ಯಾಗ ನನ್ನ ತಮ್ಮನನ್ನು ನಿಂದಿರುವಂತ ಮನಿಯಾಗ ಕಾಲ.
ಯಾರುತ್ತರ ಭೂಮಿ ಕೆಟ್ಟ ಜಂಗಾಲ, ಚಂಚಲ ಮರದಾಗ ಕಳಕಿದ ಕಾಲ. ರುದ್ರರ ಭೂಮಿ ಕೆಟ್ಟ ಜಂಗಾಲ, ಚಂಚಲ ಮರದಾಗ ಕಳಕಿದ ಕಾಲ. ತಂಡನ ಗಾಳಿಗೆ ಆಗಿ ತಾಯಿ ಹಂಬಲ, ಬಿರನಾಳ ತೀತು ಅಳತಿನೇ ಇಲ್ಲ. ತಂಡನ ಗಾಳಿಗೆ ಆಗಿ ತಾಯಿ ಹಂಬಲ, ಬಿರಪ್ಪಾಳ ತೀತು
ಅಳತಿನೇ ಇಲ್ಲ.
ಬರುವುದಿಲ್ಲ. ಯಾರು ಹೇಳ್ತಾರ?
ಏನ್ರಿಪ್ಪ?
ಬೀರ ದೇವರ ಬಪ್ಪಣಗ ಕಳಿಸ್ಯಾನ.
ಹೌದು.
ನನ್ನ ಇದಕ್ಕೆ ಸೌಂಡ್ ಬಿಡ್ರಿ ಅಣ್ಣ, ಮಕ್ಕೊಂದನ ಬಿಡ್ರಿ ಅವ ಯಾಕಿರ್ಲಕ್ ಬಿಡ್ರತ್ತೆ ಇಲ್ಲ ಮಕ್ಕೊಂದರ. ಬೀರ ದೇವರ ಬಪ್ಪಣಗ ಕಳಿಸ್ಯಾನ.
ಹೌದು.
ನೋಡು, ಅಕ್ಕನ ಮಾಯಮ್ಮಗ ಕರ್ಕೊಂಡು ಬಾ ಬಪ್ಪಣ, ನಾನ್ ನಿನ್ನ ಬರುತ್ತಾನ ನಿನ್ನ ಕೆಲಸ ನಾ ಮಾಡ್ತೀನಿ ಅಂತ ಹೇಳಿ ಬೀರ ದೇವ್ರು ಹೇಳಿದಾಗ, ಯಾಕಾಗಲ್ಲಕ್ಕಪ್ಪ, ನಾ ಹೋಗುವಂತ ದಾರಿ ನನಗೆ ಹೇಳು ಅಂತೇಳಿ ಅಂದಾಗ ಬೀರ್ ದೇವ್ರಿಗೆ ಕೇಳ್ದ ಬಪ್ಪಣ್ಣ.
ಹೌದು. ಹೌದು. ಹೌದು.
ಬೀರ್ ದೇವ್ರು ಹೇಳ್ತಾನ, ಹಳ್ಳಿಗಿರಿ ಮೇಲೆ ಹಾಯಿ, ಬೆಳ್ಳಿಗಿರಿ ಮೇಲೆ ಹಾಯಿ, ಮಂದಾನಗಿರಿಗೆ ಹಾಯಿ, ಚಂದಾನಗಿರಿಗೆ ಹಾಯಿ, ಒಕ್ಕಲಿಗರಿಗೆ ಹಾಯಿ, ಒಟ್ಟರಿಗರಿಗೆ ಹಾಯಿ, ಚಿಂಚಲಿ ಸೂರದೊಳಗ ಹಾಲ ಬಾಯಿ ಮ್ಯಾಲೇನು ಹೋಗಿ ಮಾರುತ್ಯಾಗುತ್ತೆ ಹೇಳಿದ ಬೀರಪ್ಪ.
ಹೌದು. ಹೌದಾ? ಹೌದು ಹೌದು. ಹೌದು ಹೌದಾ?
ಅವಾಗ ಅಲ್ಲಿ ಹೋಗಿ ಬಪ್ಪಣ ಕೂತ ಚಂಜಿ ಕೈ ಮಾರ ಹೊತ್ತಿಗೆ ದೇವ ಪುರುಷರ ಮಗಳು ಮಾಯಮ್ಮ ದೇವಿ ರನ್ನದ ಕೊಡ ಹೊತ್ತಾಳ, ಚಿನ್ನದ ಸಿಂಬಿ ಮಾಡ್ಯಾಳ.
ಹೌದು ಹೌದು.
ರನ್ನದ ಕೊಡ ಹೊತ್ತಾಳ, ಚಿನ್ನದ ಸಿಂಬಿ ಮಾಡ್ಯಾಳ.
ಹೌದು.
ಒಕ್ಕಲಿಗರನ್ನ ಅಕ್ಕ ನೀರಿಗೆ ಕರ್ದಾಳ.
ಏ ಮೈಕ್ ಸೌಂಡ್ ಬಿಡು. ಹಾ.
ಏನು
ಮಾತಾಡು, ಮೈಕ್ ಸೌಂಡ್ ಬಿಡು.
ಇದಕ್ಕೆ ಸೌಂಡ್ ಬಿಡತ್ ಬಿಡ್ರಿ ಮ್ಯಾಗಿನ. ಒಕ್ಕಲಿಗರನ್ನ ಅಕ್ಕಗರನ್ನ ನೀರಿಗೆ ಕರ್ಕೊಂಡು ಬಂದಾಳ.
ಹೌದು.
ಒಟ್ಟರಿಗೆರನ್ನ ಗಿಡ್ಡರಿಗೆ ಸಂಗಟ ಕರ್ಕೊಂಡು ಬರ್ರ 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 ಕೊಡಗಳನ್ನ ತಗೊಂಡು ಎಲ್ಲಿಗೆ ಬಂದ್ರು?
ಎಲ್ಲಿಗ್ರಿಪ್ಪ?
ಆ ಹಾಲು ಬಾವಿಗೆ ಬಂದ್ರು.
ಹಾ.
ಹಾಲು ಬಾವಿಗೆ ಬಂದಾಗ ಅಕ್ಕನೇಳ ಮಾಯವ್ವ ಬರ ಬರ ಬಂದು ಒಂದು ಪ್ಯಾಟರ್ನಿಗೆ ಇಳಿದಳು, ಎರಡು ಪ್ಯಾಟರ್ನಿಗೆ ಇಳಿದಳು, ಮೂರು ಪ್ಯಾಟರ್ನಿಗೆ ಇಳಿದಳು.
ಹೌದೌದು.
ಮೂರು ಪ್ಯಾಟರ್ನಿಗೆ ಇಳಿದಳು. ಮಾಯಮ್ಮ ದೇವಿ ತರಿ ಹೊಡೆದು ನೀರು ತುಂಬಿದಳು.
ಅರೇ.
ತರಿ ಹೊಡೆದ ನೀರು ತುಂಬಿ ಬರಸನೆ ಬಿರುಸಿಲೆ ಕೊಡ ಮ್ಯಾಲ ಹಾರಿಸಿ ಜಾರಿಸಿ ಮುಂಡದ ಮ್ಯಾಲ ಹೊತ್ತಳು.
ಹೌದೌದು.
ಮುಂಡದ ಮ್ಯಾಲ ಹೊತ್ತು ಮಾಯಮ್ಮ ದೇವಿ ಒಂದು ಪ್ಯಾಟರ್ನಿಗೆ ಏರಲು, ಎರಡು ಪ್ಯಾಟರ್ನಿಗೆ ಏರಲು, ಮೂರನೇ ಪ್ಯಾಟರ್ನಿಗೆ ಏರುದಾಗ ಮೂರನೇ ಪ್ಯಾಟರ್ನಿಗೆ ಅಕ್ಕನೇಳ ಮಾಯಮ್ಮ ಏರುದ್ರಾಗ ಮುಂಗೈಗೆ ಕಲ್ಲು ಬಡ್ದದ.
ಏನಾಯ್ತ್ರಿಪ್ಪ? ಹೌದು.
ಮುಂಗೈಗೆ ಕಲ್ಲು ಬಡುವಂತ ಸಂದರ್ಭದೊಳಗೆ ಯಾರಿಗೆ ನೆನೆಸ್ತಾಳ ಮಾಯಮ್ಮ ದೇವಿ?
ಯಾರಿಗ್ರಿಪ್ಪ?
ತಮ್ಮ ಬೀರು ಎಲ್ಲಿದ್ದ ಅಂತ ಹೇಳಿ ಹಿಂಗ ದುಃಖ ಮಾಡಿ ಮಾಯಮ್ಮ ದೇವಿ ಕಲ್ಲು ಬಡ್ದಾಗ ಅಳ್ತಾಳ.
ಹೌದು ಹೌದು ಹೌದು.
ಅವಾಗ ಬಪ್ಪಣ್ಣ ಅಲ್ಲಿ ಬಂದು ನಿಂತಾನ.
ಏನಂತ?
ಯಾಕ ಬೀರಪ್ಪ ಬಂದಿಲ್ಲ, ನಾ ಬಂದಿನಿ ನಿನಗೆ ಕರ್ಲಿಕ್ಕಂದಾಗ ಮನೆಗೆ ಕರ್ಕೊಂಡು ಹೋಗಿ ಕೈಕಾಲು ಮಾರಿಗೆ ನೀರು ಕೊಟ್ಟಳು. ಹೋಗಿ ಕಂಬಳಿ ಗದ್ದಿಗೆ ಮ್ಯಾಲ ಕೂತ.
ಹೌದು.
ಬಂದ ಕಾರಣ ಹೇಳೋ ಬಪ್ಪಣ್ಣ, ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ, ನನ್ನ ತಮ್ಮ ಏನ್ ಹೇಳಿ ಕಳ್ಸ್ಯಾನ, ಏನ್ ಮಾತಾಡ್ಯಾನ ಹೇಳು ನನಗಂತೇಳಿ ಮಾಯಮ್ಮ ದೇವಿ ಆ ಬಪ್ಪಣ್ಣ ಕೇಳಿದಾಗ,
ಹೌದು. ಹೌದು.
ಯಾಕ ಅಲ್ಲಿ ಚಂದನಗಿರಿಯಾಗ ನೀ ಬರ್ಲಿಕ್ಕಂದ್ರ ಹಬ್ಬ ಹಸನಾಗುದಿಲ್ಲ, ಕಾರಣ ಕೂಡ ಸಜ್ಜಾಗಂಗಿಲ್ಲ, ನಿನಗ ಕರ್ಕೊಂಡು ಬಾ ಅಂತ ಹೇಳಿ ಬೀರ್ ದೇವ್ರ ಕಳ್ಸ್ಯಾನ.
ಹಾ. ಹೌದು ಹೌದು. ಹೌದು. ಹೌದು.
ನಿನಗ ಕರ್ಕೊಂಡು ಬಾ ಅಂತ ಹೇಳಿ ಬೀರ್ ದೇವ್ರ ಕಳ್ಸುವಾಗ ಮಾಯಮ್ಮ ದೇವಿ ಕಣ್ಣನ ನೀರ ಹನಿ ಹನಿಯಾಗಿ ಬೀಳಕತ್ತು, ಒಂದೇ ಸವನ ಅಳಕತ್ತಳು.
ಹೌದು ಹೌದು.
ಯಪ್ಪ, ಯಾರು ತಮ್ಮ ನೀ ಬಂದಿದಿ, ನನ್ನ ತಮ್ಮ ಬೀರಣ್ಣ ಬರ್ಲಿಲ್ಲಲ್ವ? ಬಟ್ಟಿ ಇದ್ದವನಿಗೆ ಬೆಟ್ಟದಂಗ ಮಾಡಿ ಹಳ್ಳಿಲೆ ಹಾಲು ಹಾಕಿ ಬಳ್ಳಿಲೆ ಬೆಣ್ಣೆ ತಿನ್ನಿಸಿ, ಹಳ್ಳಿಲೆ ಹಾಲು ಹಾಕಿ ಬಳ್ಳಿಲೆ ಬೆಣ್ಣೆ ತಿನ್ನಿಸಿ ಜನಕ್ಕೆ ತಮ್ಮ ಮಾಡಿ ನೀ ಮನಕ್ಕ ಮಗನ ಮಾಡಿ ಸೆರಗು ಮುಚ್ಚಿ ಎದಿ ಹಾಲು ಕುಡಿಸಿನೋ ತಮ್ಮ.
ಹೌದು. ಹೌದಾ?
ಅಂತ ಕೂನಿಗೇಡಿ ಬೀರಪ್ಪ ನನ್ನ ಇವತ್ತು ಕರ್ಲಿಕ್ಕೆ ಬರ್ಲಿಲ್ಲಲ್ಲ, ಇವತ್ತು ಹ್ಯಾಂಗ ಮಾಡೋದೈತಿ?
ಹೌದು.
ಅದಕ್ಕೆ ಸಿಟ್ಟಿಗೇರಿ ಆ ಬಪ್ಪಣ್ಣನ ಮುಂದೆ ಏನ್ ಹೇಳ್ತಾಳ?
ಏನ್ರಿಪ್ಪ?
ನೀವು ಹೊಳ್ಳಿ ಹೋಗು, ನಾ ಬರಂಗಿಲ್ಲ, ನನ್ನ ತಮ್ಮ ಬಂದ್ರೆ ನಾ ಬರ್ತೀನಿ ಅಂತ ಹೇಳಿ ಮಾಯಮ್ಮದೇವಿ ಪಣ ತೊಟ್ಟು.
ಹೌದ್.
ಹ್ಯಾಂಗ ಬೀರದೇವರ ತೇಜಿಗೆ ಕುತಿನಿ ಜುಲ ಕಟ್ಟಿ ಸಿಂಗಾರ ತೇಜಿನ ಮೇಲೆ ಬಂಗಾರ ದೀನಿ ಹಾಕಿ ಹ್ಯಾಂಗ ಹೋಗ್ತಾನ?
ಹೇಳುವಂತವ್ರಿ. ಹೇಳುವಂತವ್ರಿ ಮಾಸ್ತರ.
ರುದ್ರರ ಭೂಮಿ ಕೆಟ್ಟ ಜಂಗಾರ, ಓ ಕಂಚಳ ಮರದಾಗ ಕಳಿತಿದ್ದ ಕಾಲ. ಏರುದಾರ ಭೂಮಿ ಕೆಟ್ಟ ಜಂಗಾರ. ಓ ಕಂಚಳ ಮರದಾಗ ಕಳಿತಿದ್ದ ಕಾಲ. ತಂಡನ ಗಾಳಿಗೆ ಆಗಿ ತಾಯಿ ಹಂಬಲ ಬಿರನಾಳ ತೀರ್ತೀನಿ ಇಲ್ಲ. ತಂಡನ ಗಾಳಿಗೆ ಆಗಿ ತಾಯಿ ಹಂಬಲ ಬಿರನಾಳ ತೀರ್ತೀನಿ ಇಲ್ಲ. ಮನಕತ ಮನಕ ಮಗನದು ಜನಕ ತಮ್ಮ ಮಾಡಿದ ಪುನಃ ಹಿಡಿದಿಲ್ಲ. ಪದ ಹಾಡಿದ್ರೆ ಕರಿಕಲ್ಲ ಹಾರಿ ಹೊರಂಗ ಆಗ್ಬೇಕು.
ಹಾರಿ ಹಾರಿ.
ನಾವೇ ಹಾಡೋದು ನಮ್ಗೆ ತಿಳಿಗತ್ತ ಅನ್ನಬಾರದು.
ಹಾ ಹಾ ಹಾ.
ಹೌದಲ್ಲ?
ಹೌದು ಹೌದು.
ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರೆ ನಿನ್ನ ಚಿಂತಿ. ಆ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರೆ ನಿನ್ನ ಚಿಂತಿ.
ಮುತ್ತಿನ ಸರಗ ಮರಿ ಮಾಡಿ ಭೀರು ಕುಡತಿನ ನಾಯದಿ ಹಾರ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಂತ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಂತ ಮನೆಯಾಗ ಕಾಲ.
ಅಕ್ಕ ತಮ್ಮರ ಜಗಳದ ಮ್ಯಾಲ ಓ ಬೀರನಗ ಕೊಟ್ಟೀನ್ರಿ ಕುರಿಯಾಗ ಪಾಲ. ಅಕ್ಕ ತಮ್ಮರ ಜಗಳದ ಮ್ಯಾಲ ಓ ಬೀರುಗ ಕೊಟ್ಟೀನಿ ಕುರಿಯಾಗ ಪಾಲ. ಆರಣ್ಣದಾಗಿಂದ ತಂದ ಕೊಟ್ಟಿಲ್ಲ, ಎದಿ ಹಚ್ಚಿ ಎತ್ತಿ ನಾನು ಕುಡಸೀನ ಹಾಲ. ಅರಣದಾಗಿಂದ ತಂದ ಕೊಟ್ಟಿಲ್ಲ, ಎದಿ ಹಚ್ಚಿ ಎತ್ತಿ ನಾನು ಕುಡಿಸೀನ ಹಾಲ. ಮನಸ್ಸಿಗೆ ಆ ಮನಸ್ಸಿಗೆ ಬರುವುದಿಲ್ಲ.
ನಡೀಲ್ಲ.
ನೀ ಹೋದ ಮ್ಯಾಲ ನನ್ನ ತಮ್ಮನನು ನಿಂದ್ರುವಂತ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನು ನಿಂದ್ರುವಂತ ಮನೆಯಾಗ ಕಾಲ.
ಮುತ್ತಿನ ಸರಳ ಮರಿ ಮಾಡಿ ಭೀರು ಕುಡತಿನ ನಾಯದಿ ಹಾರ.
ನೀವಾದ ಮ್ಯಾಲ ನನ್ನ ತಮ್ಮನನ್ನು ಮನೆಯಾಗ ಕಾಲ.
ನೀವಾದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ದು ಮನೆಯಾಗ ಕಾಲ.
ಅಕ್ಕ ತಮ್ಮರ ಜಗಳದ ಮ್ಯಾಲ ವೀರನಗ ಕೊಟ್ಟೇನ್ರಿ ಕುರಿಯಾಗ ಪಾಲ. ಅಕ್ಕ ತಮ್ಮರ ಜಗಳದ ಮ್ಯಾಲ ಈ ರೋಗ ಕೊಟ್ಟೇನಿ ಕುರಿಯಾಗ ಪಾಲ. ತಣ್ಣನ ಗಾಳಿಗೆ ಅರಣ್ಯದಾಗಿಂದ ತಂದ ತೊಟ್ಟಿಲ, ಎದೆ ಹಚ್ಚಿ ಎತ್ತಿ ನಾನು ಕುಡಿಸಿನ ಹಾಲ. ಅರಣ್ಯದಾಗಿಂದ ತಂದ ತೊಟ್ಟಿಲ, ಎದೆ ಹಚ್ಚಿ ಎತ್ತಿ ನಾ
ಕುಡಸಿನ ಹಾಲ.
ಆ ಮನಸ್ಸಿಗೆ ಪೆಟ್ಟಾಗಲ್ ಬಪ್ಪನ ಹೊಳ್ಳಿ ಹೋದ ನಾ ಬರುವುದಿಲ್ಲ.
ಹೌದಾ?
ಇಬ್ಬರ ಇಬ್ಬರ ನಡಬರ್ಕ ಬೇಲಿ ಹಚ್ಚಾರ ದಾಟಿ ಹ್ಯಾಂಗ ಬರ್ತಿ? ನನ್ನ ನಿನ್ನ ನಡಬರ್ಕ ಬೇಲಿ ಹಚ್ಚಾರ ದಾಟಿ ಹ್ಯಾಂಗ ಬರ್ತಿ?
ಹುಟ್ಟಿದ ಹರನ ಮನೆ ಮಾಡಿ ಬೀರು ಕುಡಸಿನ ನಾಯನಿ ಹಾಲ.
ಹೌದಾ?
ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ದು ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ದು ಮನೆಯಾಗ ಕಾಲ.
ಏ ತಿಪ್ಪಣ ನಡೆದನ ತಡ ಮಾಡಲಿಲ್ಲ. ಓ ಬೀರನಗ ಹೇಳ್ತಾನ್ರಿ ನಡೆದಂತ ಹೊಯ್ಲ. ಪಣ ನಡೆದಾನ ತಡ ಮಾಡಲಿಲ್ಲ. ಓ ಬೀರನಗ ಹೇಳ್ತಾನ ನಡೆದಂತ ಹೊಯ್ಲ. ಬರನ್ನ ತಿಳ್ಕೊಂಡು ಮುಂದಿನ ಹೊಯ್ಲ ನಾ ಹೋಗುತ್ತಾನ ನನ್ನ ಅಕ್ಕ ಬರುದಿಲ್ಲ. ಈರನ್ನ ತಿಳ್ಕೊಂಡು ಮುಂದಿನ ಹೊಯ್ಲ ನಾ ಹೋಗುತ್ತಾನ ನನ್ನ ಅಕ್ಕ ಬರುದಿಲ್ಲ. ಮುಂದಿನ ಆ ಮುಂದಿನ ಸಂದಿಗೆ ಬೀರದೇವರು ಹೋಗುವುದು ತೇಜಿಗೆ ಹಾಕಿ ಕುದುರೆ ಧುಳ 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 ಧುಳ
ಧೋಲ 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 ಧೋಲ.
ವೀರ ದೇವರು ಹೋಗುದು ತೇಜಿಗೆ ಹಾಕಿ ಕುದುರೆ ಜೋಲ.
ಹೌದು.
ಏ ಮುಂದಿನ ಸಂದಿಗೆ ಬೀರದೇವರು ಹೋಗುದು ತೇಜಿಗೆ ಹಾಕಿ ಕುದುರೆ ಜೋಲ. ನೀವು ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಾದ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ಬೀರು ನನ್ನ ಮನೆಯಾಗ ನಿಂದ್ರವಾದ ಮನೆಯಾಗ ಕಾಲ.
ಹುಟ್ಟಿನ ಸರಳ ಮರಿ ಮಾಡಬೇರು ಉಡದಿನ ನಾಯದಿ ಹಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದು ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದು ಒಂದು ಮನೆಯಾಗ ಕಾಲ.
ಏ ಅಫಜಲಪುರಿಗೆ ಕಲಬುರಗಿ ಜಿಲ್ಲಾ, ಓ ಎಡರಾಮಿಸಿ ತಂದು ಹಿಡಿತೇವ್ರಿ ಕಾಲ.
ಹೌದು ಹುಲಿ.
ಏ ಉಕ್ಕಲಿ ಊರಿಗೆ ವಿಜಯಪುರ ಜಿಲ್ಲಾ, ಓ ಬೀರಣ್ಣ ದೇವರದು ಹಿಡಿತೇವ್ರಿ ಕಾಲ. ಎಷ್ಟಂತ ಹೊಗಳಾಲಿ ಗುರುವೇ ನಿನ್ನ ಲೀಲ, ನಿನ್ನ ನಂಬಿದವರಿಗಂದಿಲ್ಲ ಸೋಲ. ಎಷ್ಟಂತ ಹೊಗಳಾಲಿ ಗುರುವೇ ನಿನ್ನ ಲೀಲ, ನಿನ್ನ ನಂಬಿದವರಿಗಂದಿಲ್ಲ ಸೋಲ. ಆ ಚಂದಿಗೆ, ಏ ಚಂದಿಗೆ, ಆ ಚಂದಿಗೆ, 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 ಆ ಚಂದಿಗೆ ಭೂತಾಳಿ ಬರದಂತ ಕಾಲ, ಎಂಟು ಹಾಡವ ಬಾಳ ಸಲ.
ಏನು?
ಯಾರು? ಹಾ ಹಾ, ಸಿಂಧಿಗೆ ಭೂತಾಳಿ ಮಾಸ್ತರ್ ಅವರು.
ಹೌದು.
ಚಂದಿಗೆ, ಆ ಚಂದಿಗೆ, ಏ ಚಂದಿಗೆ ಭೂತಾಳಿ ಬರದಂತ ಕಾಲ, ಎಂಟು ಹಾಡವ ಬಾಳ ಸಲ.
ಓಹೋ,
ಹುರುಪು ಬರ್ಬೇಕು ಹಾಡಾರ್ದಾಗ. ನಾ ಮೊದಲೇ ಹೇಳಿನಿ.
ಏನಂತ?
ಏನು ಈ ಉಕ್ಲಿ ಒಳಗ, ಉಕ್ಲಿ ಊರಪ್ಪ ಅಂತಂದ್ರ ಉಕ್ಲಿ ಗ್ರಾಮ.
ಹೌದು.
ಇವತ್ತ ಉಕ್ಲಿ ಗ್ರಾಮದಾಗ ನಾವು ಹಾಡಕ್ ಬಂದಿರ ಅಂದ್ರ ಇದು ಊರು ಉಕ್ಲಿ, ಹಾಡಕ್ ಕೇಳ್ಕತ್ತಿರ್ತಕ್ಕಂತ ಹಿರಿಯರ ಮನಸ್ಸಿನ್ಯಾಗ ಹಾಲು ಉಕ್ಕದಂಗ ಆಗ್ಬೇಕು.
ಹೌದೌದು.
ಹೌದಲ್ಲ?
ಹೌದು, ಆಯ್ ಸಿರಿ ಹಡ್ದಂಗ ಆಗಿರ್ಬಾರ್ದು.
ಹಾ, ನೀವು ಹಾದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರೋದು ಮನೆಯಾಗ ಕಾಲ.
ಹಾ.
ಆ ನೀವು ಹಾದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರೋದು ಮನೆಯಾಗ ಕಾಲ.
ಹುಟ್ಟಿನ ಸರಳ ಮರಿ ಮಾಡಿ ಬೇರು ಕುಡತಿನ ನಾಯರಿ ಹಾಲ.
ಕಾಯಿ ಹೊಡೆದ್ರು ಪರಾರ ಬಂದಿರ್ಬೇಕು.
ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದು ಒಂದು ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದು ಒಂದು ಮನೆಯಾಗ ಕಾಲ.
ಉಕ್ಕಲಿ ಊರಿಗೆ ವಿಜಯಪುರ ಜಿಲ್ಲಾ, ಓ ಬಿರನ ದೇವರು ಹಿಡಿತವ್ರಿ ಕಾಲ.
ಅಫಜಲಪುರಿಗೆ ಕಲಬುರಗಿ ಜಿಲ್ಲ ರಮಿಸಿ ತಂದು ಹಿಡಿತೇವ್ರಿ ಕಾಲ. ಎಷ್ಟಂತ ಹೊಗಳಾರಿ ಗುರುವೆ ನಿನ್ನ ಲೀಲ, ನಿನ್ನ ನಂಬಿದವರಿಗಂದಿಲ್ಲ ಸೋಲ. ಎಷ್ಟಂತ ಹೊಗಳಾರಿ ಗುರುವೆ ನಿನ್ನ ಲೀಲ, ನಿನ್ನ ನಂಬಿದವರಿಗಂದಿಲ್ಲ ಸೋಲ. ಆ ಚಂದಿಗೆ, ಆ ಚಂದಿಗೆ, ಓ ಚಂದಿಗೆ ಭೂತಾನ ಬರ್ಸತ್ತ ಕಾಲ ಬಿಟ್ಟು ಹಾಡವ ಬಾಳ ಸಲ. ಯಾರು ಹಾಡೋರು?
ಏನಾಯ್ತು? ಏ.
ಹಾ, ಬಿಟ್ಟು ಹಾಡ, ಬಿಟ್ಟು ಹಾಡ ಎದೆ ಅಡಿಕೆ ತಿಂದಾಡಲೆ. ಹಾ.
ಹಾ, ಏ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರದಿನ ಚಿಂತಿ.
ಆ ಹೊಸದಾಗಿ ಹಾದಾಗಿಂದ ಗೆಳತಿ ನನಗ ಬರೀ ನಿನ್ನ ಚಿಂತೆ.